ಗಂಭೀರವಾದ ಚರ್ಚೆಗಳು ಮಾಡಿ.
ಶುರು ಆಯ್ತಾ ನೋಡಿ ನಮ್ದು
ಆಗಿದೆ.
ಕನ್ನಡಿಗರೇ ನಮಸ್ಕಾರ. ಇವತ್ತು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಿಂದ ಜಿಲ್ಲಾ ಘಟಕದ ಮುಂದೆ ಅನೇಕ ಜಿಲ್ಲೆಯ ಪದಾಧಿಕಾರಿಗಳು ಬಂದು ಇವತ್ತು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ರೈತ ಸಂಘದವರು ಕೂಡ ಬಂದಿದ್ದಾರೆ. ತುಮಕೂರು ಜಿಲ್ಲೆಯವರು ಮಂಗಳ ಗ್ರಹಕ್ಕೆ ಹೋಗೋದಿಲ್ಲ, ನಾವು ಮಂಗಳ ಗ್ರಹಕ್ಕೆ ಹೋಗಲ್ಲ. ನಾವು ಈ ಭೂಮಿ ಮೇಲೆ ತುಮಕೂರು ಜಿಲ್ಲೆಯಲ್ಲೇ ವಾಸ ಮಾಡ್ತೀವಿ. ಬೇರೆ ರಾಜ್ಯಕ್ಕೋ ಅಥವಾ ಬೇರೆ ದೇಶಕ್ಕೂ ಕೂಡ ಹೋಗಕ್ಕೆ ರೆಡಿ ಇಲ್ಲ. ನಾವು ಹುಟ್ಟಿರೋದು ತುಮಕೂರು ಜಿಲ್ಲೆಯಲ್ಲೇ, ಇಲ್ಲೇ ವಾಸ ಮಾಡಕ್ ರೆಡಿ ಇದ್ದೀವಿ. ಹಾಗಾಗಿ ಸರ್ಕಾರದಲ್ಲಿರುವಂತ ಏನು ನೌಕರರು, ಸರ್ಕಾರಿ ನೌಕರರಾಗಿರ್ಬೋದು, ಜಿಲ್ಲಾಧಿಕಾರಿ ಆಗಿರ್ಬೋದು ಅಥವಾ ಅರಣ್ಯ ಇಲಾಖೆಯವರಾಗಿರ್ಬೋದು, ಇವರೆಲ್ಲರೂ ಕೂಡ ಎಚ್ಚೆತ್ಕೊಳ್ಬೇಕು. ಮತ್ತೆ ಇವತ್ತೇನು ಸರ್ಕಾರ ನಡೀತಾ ಇದೆ, ನಮ್ಮಿಂದ ಆಯ್ಕೆ ಆಗಿರುವಂತ ಸರ್ಕಾರ ಇವತ್ತು ಭ್ರಷ್ಟಾಚಾರಕ್ಕೆ ಕುಮ್ಮಕ್ಕು ಕೊಟ್ಟು ಯಾವನೋ ಒಬ್ಬ ಗಣಿಗಾರಿಕೆಗೆ ವ್ಯವಸ್ಥೆ ಮಾಡಿಕೊಟ್ಟು ಅವನ್ನ ಶ್ರೀಮಂತಿಕೆ ಮಾಡಿ ಈ ವ್ಯವಸ್ಥೆಯನ್ನ ಅವನಿಗೆ ಅಡ ಇಟ್ಟು ಎಲ್ಲ ದೋಚ್ಕೊಂಡು ಹೋಗಕ್ಕೆ ಬಿಡ್ಕೊಡೋದಕ್ಕೆ ನಾವು ಸಿದ್ಧರಿಲ್ಲ. ಹಾಗಾಗಿ ಇದನ್ನ ಜಿಲ್ಲಾಡಳಿತ ಏನು ಇವತ್ತು ನಾವು ಹೇಳ್ತಾ ಇದ್ದೀವಿ ಮತ್ತು ಅದಕ್ಕೆ ಅಂತಾನೆ ನಾವೆಲ್ಲ ಜನಸಂಘಟನೆ ಮಾಡ್ಕೊಂಡು ಇಲ್ಲಿ ಬಂದಿದ್ದೀವಿ. ಈ ಅಕ್ರಮವಾಗಿ ನಡೀತಾ ಇರುವಂತ ಗಣಿಗಾರಿಕೆ ಬುಕ್ಕಾಪಟ್ಟಣದಲ್ಲಿ ನಡಿಬೇಕು ಅಂತ ಏನು ಅನುಮೋದನೆಗೊಳ್ಬೇಕು ಅಂತ ಏನು ನಡಿಯಾಗ್ತಾ ಇದೆ, ಆ ಗಣಿಗಾರಿಕೆ ನಿಲ್ಲಬೇಕು. ಕುಣಿಗಲ್ ಭಾಗದಲ್ಲಿ, ಕೊರಟಗೆರೆ ಭಾಗದಲ್ಲಿ, ಹಾಗೆ ಇನ್ನ ನಮ್ಮ ಚಿಕ್ಕನಾಯಕನಹಳ್ಳಿ ಭಾಗದಲ್ಲಿ ಎಲ್ಲೆಲ್ಲ ತಾಲೂಕಲ್ಲಿ ಅಕ್ರಮವಾಗಿ ಗಣಿಗಾರಿಕೆ ನಡೀತಾ ಇದೆಯೋ ಮೊದಲನೇದಾಗಿ ನಿಲ್ಲಿಸ್ಬೇಕು. ಅಕ್ರಮ ಇರ್ಲಿ, ಸಕ್ರಮವಾಗಿ ಆಗ್ಲಿ, ಯಾವನ ಒಬ್ಬ ದೋಚ್ಕೊಂಡು ಹೋಗೋದಕ್ಕೆ ಅವಕಾಶ ಮಾಡ್ಕೊಡ್ಬಾರ್ದು. ಎಷ್ಟು ವರ್ಷಕ್ಕೆ ಈ ಗಣಿಗಾರಿಕೆಯನ್ನ ನಿಲ್ಲಿಸ್ತೀರಾ? ನಮ್ಮ ಮುಂದಿನ ಪೀಳಿಗೆ, ನನ್ನ ಮಕ್ಕಳು ಮೊಮ್ಮಕ್ಕಳಿಗೋ ನೀವು ತುಮಕೂರು ಜಿಲ್ಲೆಯಲ್ಲಿ ಯಾವ ಸಂಪನ್ಮೂಲವನ್ನ ಉಳಿಸ್ತಾ ಇದ್ದೀರಾ? ಇವತ್ತು ಯಾವನೋ ಒಬ್ಬ ಬಂದ ಅರ್ಜಿ ಹಾಕ್ದ, ಅವನು ದೋಚ್ಕೊಂಡು ಹೋಗೋದಕ್ಕೆ ಅವ್ನಿಗೆ ಅವಕಾಶ ಮಾಡ್ಕೊಡೋದು, ಅವನು ಕೋಟ್ಯಾಂತರ ರೂಪಾಯಿಯನ್ನ ದೋಚ್ಕೊಂಡು ಇಡೀ ನಾಡಿನ ಸಂಪನ್ಮೂಲ ದೋಚ್ಕೊಂಡು ಚೀನಾಗೋ ಮತ್ತೊಂದೋ ಜಪಾನ್ಗೋ ಕಳಿಸ್ತಾ ಇದ್ದಾರೆ. ಇವತ್ತು ನಮ್ಮ ಸಂಪನ್ಮೂಲ ಕಬ್ಬಿಣ ಸಿಗುತ್ತಾ ಚೀನಾ ಕಳಿಸ್ತಾ ಇದ್ದಾರೆ, ಇನ್ನೊಂದೇನೋ ಸಿಗುತ್ತಾ ಜಪಾನಿಗೆ ಕಳಿಸ್ತಾ ಇದ್ದಾರೆ. ಅವನೊಬ್ಬ ಯಾವನೋ ದೋಚೋದಿಕ್ಕೆ ನಮ್ಮ ಸಂಪನ್ಮೂಲವನ್ನ ಯಾಕೆ ಕೊಡ್ತಾ ಇದ್ದೀರಾ? ಹಾಗಾಗಿ ಇಲ್ಲಿಗೆ ಎಷ್ಟು ಬೇಕು, ತುಮಕೂರು ಜಿಲ್ಲೆಗೆ ಎಷ್ಟು ಸಂಪನ್ಮೂಲ ಬೇಕೋ ಅಷ್ಟು ಸಂಪನ್ಮೂಲಗಳನ್ನ ಗಣಿಗಾರಿಕೆ ಮಾಡೋಕೆ ಅವಕಾಶ ಮಾಡಿಕೊಡ್ಬೇಕು. ತುಮಕೂರು ಜಿಲ್ಲೆಯ ಒಂದು ಕಲ್ಲು ಕೂಡ ತುಮಕೂರು ಜಿಲ್ಲೆ ಬಿಟ್ಟು ಹೊರಗಡೆ ಹೋಗ್ಬಾರ್ದು. ಇಲ್ಲಿ ಉತ್ಪಾದನೆ ಆಗ್ಬೇಕು, ಇಲ್ಲಿ ಬಳಕೆ ಆಗ್ಬೇಕು. ಹೆಂಗೆ ಉತ್ಪಾದನೆ ಆಗುತ್ತೆ, ಹೆಂಗ್ ಬಳಕೆ ಆಗುತ್ತೆ? ಹಂಗಾದ್ರೆ ನಮ್ಮ ಆರ್ಥಿಕ ಚಟುವಟಿಕೆ ಬೆಳೆಯೋದ್ ಬೇಡವೆ ಅಂತ ನೂರಾರು ಜನ ಪ್ರಶ್ನೆ ಕೇಳ್ತಾರೆ. ನೂರಾರು ಜನಕ್ಕೆ ಇದು ಅನುಕೂಲ ಆಗ್ತಾ ಇಲ್ಲ. ಯಾವನೋ ಒಬ್ಬ ದೋಚೋದಿಕ್ಕೆ ಅನುಕೂಲ ಆಗುತ್ತೆ, ಇನ್ನೊಬ್ಬ ಯಾವನೋ ಗಣಿ ಮಾಡಿ ಶ್ರೀಮಂತಿಕೆ ಮಾಡ್ಕೊಂಡು ಭ್ರಷ್ಟಾಚಾರ ಮಾಡಕ್ ಅನುಕೂಲ ಆಗುತ್ತೆ. ಜನಸಾಮಾನ್ಯರಿಗೆ ಇದು ಏನು ಅನುಕೂಲ ಆಗ್ತಾ ಇಲ್ಲ. ಹಾಗಾಗಿ ಇವತ್ತು ನಾವಿಲ್ಲಿ ನೂರಾರು ಜನ ಸೇರಿದೀವಿ. ಇದನ್ನ ನಾವು ಆಗ್ರಹ ಪಡಿಸ್ತಾ ಇದ್ದೀವಿ. ಜಿಲ್ಲಾಡಳಿತ ಈ ಕೂಡಲೇ ಎಚ್ಚರಗೊಳ್ಬೇಕು. ತುಮಕೂರು ಜಿಲ್ಲೆಯಲ್ಲಿ ಅಕ್ರಮವಾಗಿ ಸಕ್ರಮವಾಗಿ ಆಗ್ತಾ ಇರುವಂತಹ ಗಣಿಗಾರಿಕೆಯನ್ನ ಪರಿಶೀಲನೆ ಮಾಡಬೇಕು. ಪರಿಶೀಲನೆ ಮಾಡಿ ಎಷ್ಟು ವರ್ಷಕ್ಕೆ ಗಣಿಗಾರಿಕೆ ನಡೀತಾ ಇದೆಯೋ ಅದಕ್ಕೆ ಮಾತ್ರ ಅವಕಾಶವನ್ನ ಮಾಡಿಕೊಡ್ಬೇಕು. ಇಲ್ಲಿ ಬಹಳಷ್ಟು ಜನ ಇಲ್ಲಿ ರೈತರುಗಳು ಬಂದಿದ್ದಾರೆ, ಅವರವರು ಆಸಕ್ತಿದಾಯಕವಾದಂತ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಎಲ್ಲ ತೋರ್ಸಪ್ಪ, ಅವರು ನೂರಾರು ಸಮಸ್ಯೆಗಳನ್ನ ತಗೊಂಡ್ಬಂದಿದ್ದಾರೆ. ಇವತ್ತು ಭ್ರಷ್ಟಾಚಾರ ಹದ್ದು ಮೀರ್ತಾ ಇದೆ ತುಮಕೂರು ಜಿಲ್ಲೆಯಲ್ಲಿ. ಜಿಲ್ಲಾಡಳಿತ ಕಚೇರಿಯಲ್ಲೇ ಭ್ರಷ್ಟಾಚಾರ ಮಾಡೋರು ಬಂದು ಕೂತ್ಕೊಂಡಿದ್ದಾರೆ, ತಾಲೂಕ್ ಕಚೇರಿಗಳಲ್ಲಿ ಭ್ರಷ್ಟಾಚಾರ ಮಾಡ್ತಾ ಇದ್ದಾರೆ. ಈ ತರದ ವ್ಯವಸ್ಥೆಯಲ್ಲಿ ಸಾಮಾನ್ಯ ಜನರು ಚಪ್ಪಲಿ ಸೌದೋಗ್ತಾ ಇದ್ದಾವೆ, ಅವ್ರ ಕೆಲಸಗಳಾಗ್ತಾ ಇಲ್ಲ. ಹಾಗಾಗಿ ಒಂದು ಒಳ್ಳೆಯ ಬದುಕುವ ವಾತಾವರಣವನ್ನ ನಿರ್ಮಾಣ ಮಾಡುವಂಥದ್ದು ಇವತ್ತು ಆಡಳಿತ ಮಾಡ್ತಾ ಇರುವಂತ ಸರ್ಕಾರಿ ನೌಕರರ ಮೇಲೆ ಇದೆ. ಅದನ್ನ ಅವರು ಪಾಲಿಸ್ಬೇಕು. ಬನ್ನಿ, ಇನ್ನ ಯಾರ್ಯಾರು ಮಾತಾಡ್ತೀರಿ ದಯವಿಟ್ಟು ಮಾತಾಡಿ. ಈ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಗಣಿಗಾರಿಕೆಯನ್ನ ಅಕ್ರಮವಾಗಿ ನಿಲ್ಸೋದು, ಒಂದೊಂದೇ ವಿಷಯ ತಗೊಳ್ಳೋಣ, ಒಂದೊಂದೇ ವಿಷಯ ಮಾತಾಡ.
ಒಂದು ವೇಳೆ ನಮಸ್ಕಾರ. ನಾವಿಲ್ಲಿ DC ಕಚೇರಿ ಮುಂದೆ ಸೇರಿದ್ದೀವಿ, ನಮ್ಮ ಎಲ್ಲ ಸೈನಿಕರು. ನಾನು ಎರಡು ವಿಚಾರಗಳನ್ನ ಪ್ರಸ್ತಾಪ ಮಾಡೋದಕ್ಕೆ ಇಷ್ಟಪಡ್ತೀನಿ. ಒಂದು ಕೃಷಿ, ಮತ್ತೊಂದು ಏನು ಇಂಡಸ್ಟ್ರಿ ಅಥವಾ ಕೈಗಾರಿಕೆ. ಆ ಕೃಷಿ ಮತ್ತು ಇಂಡಸ್ಟ್ರಿ ನಮ್ಮ ಉಪಾಧ್ಯಕ್ಷರಾದಂತಹ ಸ್ವಾಮಿಯವರು ಹೇಳಿದಾಗೆ ಆಯಾ ಜಿಲ್ಲೆಯ ಸಂಪನ್ಮೂಲಗಳು ಆಯಾ ಜಿಲ್ಲೆಯಲ್ಲೇ ಸದ್ಬಳಕೆ ಆಗುವ ರೀತಿಯಲ್ಲಿ ನೋಡಿಕೊಂಡ್ರೆ ರಾಷ್ಟ್ರದ ಅಭಿವೃದ್ಧಿ ಸಾಧ್ಯ. ಇವತ್ತೇನಾಗಿದೆ, ಪಂಚಾಯತ್ ರಾಜ್ ವ್ಯವಸ್ಥೆ ಅಡಿಯಲ್ಲಿ ಕೋಟ್ಯಾಂತರ ರೂಪಾಯಿಗಳ ಅನುದಾನವನ್ನು ಪಡೆದು ಸರಿಯಾದ ರೀತಿಯಲ್ಲಿ ಪಂಚಾಯಿತಿಗಳನ್ನು ನಿರ್ವಹಿಸ್ತಾ ಇಲ್ಲ, ಜಿಲ್ಲಾ ಪಂಚಾಯಿತಿಗಳನ್ನು ನಿರ್ವಹಿಸ್ತಾ ಇಲ್ಲ, ತಾಲೂಕ್ ಪಂಚಾಯಿತಿಗಳು ನಿರ್ವಹಿಸ್ತಾ ಇಲ್ಲ. ಇವತ್ತು ಪ್ರತಿಯೊಂದು ಹಳ್ಳಿನಲ್ಲೂ ಕೂಡ ಹತ್ತಾರು ಗಂಡು ಮಕ್ಕಳು ಮದುವೆ ಆಗದೆ 40 ವರ್ಷ ದಾಟಿದ ಹುಡುಗರಿದ್ದಾರೆ, ಹೌದಾ ಅಲ್ವಾ? ಅವರಿಗೆ ಮದುವೆ ಆಗ್ತಾ ಇಲ್ಲ. ಕಾರಣ ಏನು? ಅವರಿಗೆ ಈ DCಯ ಮಗಳನ್ನ ಕೊಡಬಹುದಾಗಿತ್ತು, ಯಾಕೆ ಕೊಡೋದಕ್ಕೆ ಸಾಧ್ಯ ಇಲ್ಲ ಅಂದ್ರೆ ಹಳ್ಳಿಗಳು ಕಬ್ಬೆದ್ದೋಗಿದ್ದಾವೆ, ಹಳ್ಳಿಯಲ್ಲಿ ಶೌಚಾಲಯ ಸರಿ ಇಲ್ಲ, ಹಳ್ಳಿಯಲ್ಲಿ ಸ್ವಾವಲಂಬನೆಯ ಬದುಕನ್ನು ಮಾಡಕ್ ಆಗ್ತಾ ಇಲ್ಲ. ಯಾಕೆ ಸ್ವಾವಲಂಬನೆ ಬದುಕನ್ನು ಮಾಡಕ್ ಆಗ್ತಾ ಇಲ್ಲ? ಭ್ರಷ್ಟಾಚಾರ. ಭ್ರಷ್ಟಾಚಾರದಿಂದ ಇವರು ಬೇಕಾದ ಹಾಗೆ ಅನುದಾನಗಳನ್ನ ದುರ್ಬಳಕೆ ಮಾಡಿಕೊಂಡು ಹಳ್ಳಿಯನ್ನ ಶುದ್ಧವಾಗಿ ಇಟ್ಕೊಳಕ್ ಆಗ್ತಾ ಇಲ್ಲ, ಹಳ್ಳಿಯ ಶಾಲೆಗಳು ಉದ್ಧಾರ ಆಗ್ತಾ ಇಲ್ಲ, ಹಳ್ಳಿಯ ಮಕ್ಕಳಿಗೆ ಸ್ವಾವಲಂಬಿ ಬದುಕನ್ನ ಕಟ್ಕೊಳಕ್ ಆಗ್ತಾ ಇಲ್ಲ, ಹಳ್ಳಿಯ ಕೆರೆಯ ನೀರನ್ನು ಸದ್ಬಳಕೆ ಮಾಡ್ಕೊಳಕ್ ಆಗ್ತಾ ಇಲ್ಲ, ಹಳ್ಳಿಯ ಕೆರೆಗೆ ಸರಿಯಾದ ರೀತಿಯಲ್ಲಿ ನೀರನ್ನ ಪೂರ್ಣ ಮಾಡಕ್ ಆಗ್ತಾ ಇಲ್ಲ. ಇವತ್ತು ಒಂದ್ ಎಕರೆದಲ್ಲಿ ಭತ್ತ ಬೆಳೆಯೋದಿಕ್ಕೆ ನಿನ್ನೆ ಯಾರೋ ತಿಪಟೂರಲ್ಲಿ ಚರ್ಚೆ ಮಾಡ್ತಾ ಇದ್ರು, 45,000 ರಿಂದ 50,000 ರೂಪಾಯಿಗಳು ಖರ್ಚಾಗುತ್ತಂತೆ ರೈತರಿಗೆ. 40,000 ರೂಪಾಯಿ ಖರ್ಚು ಮಾಡಿ ಒಂದ್ ಎಕರೆದಲ್ಲಿ ಭತ್ತ ಬೆಳೆದು ಅದನ್ನ ನೀವು ಮಾರಿದ್ರೆ ನೀವು 45,000 ರೂಪಾಯಿ ಬಂದ್ರೆ ನಿಮ್ಮ ಕೂಲಿ ಹಣವನ್ನು ಯಾರು ಕೊಡೋರು? ನೀವೆಲ್ಲವೂ ಟ್ರ್ಯಾಕ್ಟರ್ ಖರ್ಚು, ಉಳುಮೆ ಖರ್ಚು, ಕಳೆ ಕೀಳೋ ಖರ್ಚು, ಗೊಬ್ಬರದ ಖರ್ಚು, ಕೊಯ್ಲಿನ ಖರ್ಚು ಅಂತ ಆದ್ರೆ ನಿಮ್ಮ ಮನೆಯ ಇಡೀ ಮಕ್ಕಳು ಕೆಲಸ ಮಾಡಿದಂತಹ ಕೂಲಿಯನ್ನು ಯಾರು ಕೊಡೋರು? ಇವತ್ತು ರೈತನ ತನ್ನ ಸಮರ್ಥವಾಗಿ ದೇಶಕ್ಕೆ ಅನ್ನ ಕೊಡಕ್ ಆಗ್ತಾ ಇಲ್ಲ, ಯಾಕೆಂದ್ರೆ ಅವನ ಪರಿಸ್ಥಿತಿ ಹದಗೆಟ್ಟೋಗಿದೆ.
ಯಾ ಕಡೆ ಇವ್ರೇ ಅವರೇ ಈ ಜಾಗ ಬಿಟ್ಟು ಬನ್ನಿ ಈ ಕಡೆಗೆ ನೀವು ಓಡಾಡಕ್ಕೆ.
ಹೀಗೆ ಇದಕ್ಕೆ ಕಾರಣಕರ್ತರಾದವ್ರು ಯಾರು?
ಇಲ್ಲಿ ಕುತ್ಕೊಬರ್ರಿ ಇಲ್ಲಿ.
ಇದೇ ಕಚೇರಿಯ ಮುಖ್ಯಸ್ಥರು. ಒಂದು ಜಿಲ್ಲಾಧಿಕಾರಿ ಇಡೀ ಜಿಲ್ಲೆಯ ಎಲ್ಲ ಜವಾಬ್ದಾರಿಗಳನ್ನ ಅವರು ನಿರ್ವಹಿಸಬೇಕು, ಎಲ್ಲ ಹಣಕಾಸುಗಳ ನಿರ್ವಹಣೆಯನ್ನು ಕೂಡ ಅವರು ಮಾಡಬೇಕಾಗ್ತದೆ. ಈ ವಿಚಾರಗಳನ್ನ ಅವರು ತೆಗೆದುಕೊಂಡು ಹಳ್ಳಿಯ ಯಾವುದಾದ್ರೂ ಒಂದು ಹಳ್ಳಿಯ ಮಕ್ಕಳು ಇದೇ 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 ಜಿಲ್ಲೆಯ ತುಮಕೂರು ತಾಲೂಕಿನ ತಿಮ್ಲಾಪುರದ ರೈತರ ಮಕ್ಕಳು ಒಂದು ಮನವಿ ಪತ್ರವನ್ನು ತಂದು DC ಕೊಡ್ತಾರೆ. ಅದು ಬಹುಶಃ 2-3 ವರ್ಷದಿಂದ. ಆ ಸಂದರ್ಭದಲ್ಲಿ DC ಅವ್ರ ಮುಖದಲ್ಲಿ ನಗು ಇತ್ತು. ಏನಿದು ತಮಾಷೆ, ಹುಡುಗನಾತ್ಮಕ ಪತ್ರ ಅದು.
ನಮಗೆ ಯಾರು ಹೆಣ್ಣು ಕೊಡ್ತಾ ಇಲ್ಲ, ದಯವಿಟ್ಟು ನಮ್ಗೆ ಹೆಣ್ಣು ಕೊಡಂಗ್ ಮಾಡಿ ಅಂತ ಕೇಳ್ತಾರೆ.
ನಮ್ಮೂರನ್ನಾರ ಕೊಟ್ಟಿದ್ದು.
ಹೌದು, ಅದು DCಯ ಜವಾಬ್ದಾರಿನೇ ಹೌದು. ಕಾರಣ ಏನು ಅಂತಂದ್ರೆ, ಈ DC ಎಲ್ಲ ಇಲಾಖೆಗಳಿಗೆ ಸಂಬಂಧಪಟ್ಟ ಅನುದಾನದ ಹಣಗಳು ಸರಿಯಾದ ರೀತಿಯಲ್ಲಿ ಬಳಕೆ ಆಗೋಂಗೆ ನೋಡ್ಕೊಂಡಿದ್ದಿದ್ರೆ, ಎಲ್ಲ ಪಂಚಾಯತಿಗಳು ಸರಿಯಾದ ರೀತಿಯಲ್ಲಿ ಕಾರ್ಯನಿರ್ವಹಣೆ ಮಾಡುವಾಗೆ ನೋಡ್ಕೊಂಡಿದ್ದಿದ್ರೆ ಈ DCಯ ಮಗಳನ್ನೇ ಆ ಮಕ್ಕಳಿಗೆ ಕೊಡ್ಬೋದಾಗಿತ್ತು. ಇಲ್ಲಿನ ಅಧಿಕಾರಿಗಳ ಮಕ್ಕಳನ್ನೇ, ಹೆಣ್ಮಕ್ಳನ್ನೇ ಆ ಮಕ್ಕಳಿಗೆ ಕೊಟ್ಟು ಮದುವೆ ಮಾಡಬಹುದಾಗಿತ್ತು. ಯಾಕೆಂದ್ರೆ ಆ ಊರು ಅಷ್ಟು ಚಂದ ಇರ್ತಾ ಇತ್ತು. ಆ ಹಳ್ಳಿಯ ರೈತರ ಮಗ ಸ್ವಾವಲಂಬಿಯಾಗಿರ್ತಾ ಇದ್ದ, ಆ ಹಳ್ಳಿ ನಂದನವನವಾಗಿರ್ತಾ ಇತ್ತು. ಎಲ್ಲಿದೆ? ಯಾವ ನಂದನವಾಗಿದೆ? ಯಾವ ಹಳ್ಳಿಯಲ್ಲಿ ನಂದನವಾಗಿದೆ? ಹೀಗಾಗಿ ಆಗ್ಬೋದು. ಅವರು ಬರ್ರಿ, ADC ಬರ್ತೀನಿ ಅಂತ ಹೇಳಿದ್ರು, ADC ಅವ್ರು ಬರ್ತೀನಿ ಅಂದ್ರು. ಸೊ ಇಷ್ಟು ವಿಚಾರಗಳು, ಈ ಎಲ್ಲ ವಿಚಾರಗಳನ್ನ ಕೇಳೋದಕ್ಕೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಬಂದಿದೆ.
Sir Mallikarjun sir, Mallikarjun sir.
ದಯವಿಟ್ಟು ADC ಅವರು ಇದನ್ನ ನೋಡ್ತಾ ಇದ್ರೆ ಬೇಗ ಬರಬೇಕು.
ಈಗ
ಹೌದು, ಆಯ್ತು, ಇವಾಗ ನಾವು ಹೊರಡ್ತೀವಿ. 5 ನಿಮಿಷ ಅವ್ರು ಬರ್ತಾರೆ, ಕೊಟ್ಬಿಟ್ಟು ಹೋಗ್ತೀವಿ. ಮನವಿ ಕೊಟ್ಬಿಟ್ಟು ಹೋಗ್ತೀವಿ. ಮನವಿ ಪತ್ರ ಆಯ್ತೇನಪ್ಪ?
ಕುತ್ಕೊಳ್ಳಿ, ಕರೀರಿ.
ಮನವಿ ಪತ್ರ
ಇಡೀ 35 ವರ್ಷದಿಂದ ಹೋರಾಟ ಮಾಡ್ಕೊಂಡ್ಬಂದ್ರಂತ ಜನ ನಾವು 35 ಬದುಕಿಗೋಸ್ಕರ ಕೆಟ್ಕೊಂಡಿದೀವಿ. ಇದು ನಮ್ಮ ಬದುಕಿನ ಪ್ರಶ್ನೆ. ಸರ್ಕಾರಕ್ಕೆ ಇಲ್ಲಿ ಕೇಳಿ ಸ್ವಾಮಿ, ನನಗೂ ಒಂದು ಮಾತಾಡಕ್ಕೆ ಅವಕಾಶ ಏ ಇರಲ್ಲ, ಏ ಇಲ್ಲ, ನನಗೂ
ಕೂತಿಲ್ಲ ಸರ್, ಮನವಿ ಕೊಡಕ್ ಬಂದಿರೋದು. ಸುಮ್ಮನೆ ಸುಮ್ಮನೆ ಒಬ್ಬೊಬ್ರು ಮಾತಾಡ್ರಿ.
ಆಯ್ತು ಸರ್, ಮನವಿ ಕೊಡಕ್ ಬಂದಿದ್ರು.
ಒಂದ್ ನಿಮಿಷ, ನನಗೂ ಸ್ವಲ್ಪ ಮಾತಾಡಕ್ಕೆ ಅವಕಾಶವನ್ನು ಕೊಟ್ರೆ ನಾನು ಮಾತಾಡ್ತೀನಿ.
ಕೇಳಿ ಅವ್ರ ಮಾತು ಕೇಳಿಸ್ಕೊ. ಆಯ್ತು, ಮಾತಾಡಿ.
ಇಲ್ಲ ನಿಮ್ದೇ ಮಾತಾಡೋಂಗೇನೆ ಮಾತಾಡಿ. ಈಗ ನಾವು ನಮ್ಮ ಬದುಕನ್ನ ಕೆಟ್ಕೊಂಡು ಬಂದಿರೋಂಥ ಪ್ರಶ್ನೆ. DC ಅವ್ರು ಬರ್ಲಿ, ಕರೆದ್ರಿ, ಈಗ DC message ಮಾಡಿ, ಈಗ ರೈತರು ಬಾಕ ಅಂತ ನಾವು ಅದಕ್ಕೆ
ಪ್ರತಿಭಟನೆ ಮಾಡಕ್ ಬಂದಿಲ್ಲ, ಜನ ಹೋಗ್ತಾರೆ ಬಿಡಿ. ಏನ್ ಜನಕ್ಕೆ ತೊಂದರೆ ಕೊಡ್ತಾ ಇದೀವಾ?
ಜಾಗ ಯಾಕೆ
ಜನನೇ ಇಲ್ಲ, ಜನನೇ ಇಲ್ಲ.
ಯಾರು ಕೊಟ್ಟಿದ್ದೀವಿ ಜನಕ್ಕೆ ತೊಂದರೆ ಯಾರು ಕೊಟ್ಟಿದೀವಿ?
ಹೋಗ್ಬಾರ್ದ್ರಿ? ಕರೀರಿ, ಸಂಬಂಧಪಟ್ಟವ್ರ ಕರೀರಿ, ನಮ್ಮ ಜೊತೆ ಮಾತಾಡ್ಲಿ.
ಎಲ್ಲಿ ಹೋಗಿ, ಎಲ್ಲಿ ಯಾರು ಬಂದಿದ್ದಾರೆ ಜನ? ಯಾರು ಕೇಳ್ತಿದ್ರು ಹೋಗಕ್ಕೆ? ಈಗ ಒಂದ್ ನಿಮಿಷ ಅರ್ಥ ಮಾಡ್ಕೊಳ್ಳಿ.
ಈಗ ನೀವು ದಬ್ಬಾಳಿಕೆ ಮಾಡೋ ಹೇಳಿ, ದಬ್ಬಾಳಿಕೆ ಮಾಡೋಂಥ ಪ್ರಶ್ನೆ ಮಾಡಬೇಡಿ. ದಬ್ಬಾಳಿಕೆ ನಾವು ಗೌರ್ಮೆಂಟ್ಗೆ ದಬ್ಬಾಳಿಕೆ ಮಾಡ್ತೀರಲ್ಲ, ನೀವು ದಬ್ಬಾಳಿಕೆ ಇರ್ರಿ, ದಬ್ಬಾಳಿಕೆ ಮಾಡ್ತೀರಲ್ರಿ ಇಲ್ಲಿ ಬಂದು.
ಜಾಗ ಇದೆ, ಜಾಗ ಇದೆ, ಹೋಗ್ತಾರೆ.
ಅಲ್ಲ, ನಿಮ್ಗೆ ದಬ್ಬಾಳಿಕೆಗ ನೀವು
ಜಾಗ ಇದೆ, ಹೋಗ್ತಾರೆ ಬಿಡ್ರಿ. ಅಲ್ಲಿ ಇದೆ, ಜಾಗ ಇದೆ, ಕುತ್ಕೊಳ್ಳಪ್ಪ, ಕುತ್ಕೊಳ್ಳಪ್ಪ, ನಾವು ಪ್ರತಿಭಟನೆ ಮಾಡಕ್ ಬಂದಿಲ್ಲ, ಮನವಿ ಪತ್ರ ಕೊಡಕ್ ಬಂದಿರೋ ನಾವಿಲ್ಲಿ.
ಈಗ ನೀವು ಜನಪ್ರತಿನಿಧಿಗಳಿಗೆ ಸಹಕಾರ ಮಾಡಕ್ ಬಂದು ಅಲ್ಲ ಸ್ವಾಮಿ, ನನ್ನ ಪ್ರಶ್ನೆ ಉತ್ತರ, ದಬ್ಬಾಳಿಕೆ ಮಾಡಕ್ ಬಂದಿದ್ದೀರ ಹೇಳ್ರಿ ನೀವು.
ಅವರು ADC ಆಗಿದ್ದಾರೆ, ಸಾಹೇಬ್ರಲ್ಲ. ನೀವು ಕೂಡ ಅವರಿಗೆ ಹೇಳಿ, ಆ ಅಪರ ಜಿಲ್ಲಾಧಿಕಾರಿ ಬಂದಿದ್ದಾರೆ ಅಂತ. ಯಾರು ಸಾಹೇಬ್ರು? ಯಾರಿಗೆ ಸಾಹೇಬ್ರುಗಳು? ಯಾರು ಸಾಹೇಬ್ರಿಲ್ಲ.
ಏನ್ ಮಾತಾಡ್ತಾರೆ?
ಸಾಹೇಬ್ರಲ್ಲ.
ಏ ಇವ್ರೇ.
ಯಾರು ಹೇಳ್ತಾ ಇದೀಯಾ? ನೀನ್ ಯಾರು? ನೀನ್ ಸುಮ್ಮನೆ ನೀನು ಆ ಥರ ಎಲ್ಲ ಮಾತಾಡಿದ್ರೆ ID card ಏನಂತ ತಿಳ್ಕೊಂಡಿದ್ಯಾ? ಯಾರು ಹೇಳಿದ್ದು? ಯಾರು ಹೇಳಿದ್ದು? ನಾನು ಇಲ್ಲಿ ಬಂದು ನಿಂತಿರೋದು ಏನಂತ ತಿಳ್ಕೊಂಡಿದ್ಯಾ? ನಾನು ADC ಅಂತ ಬಂದಿರೋದು. ಕೇಳು, ನೀನ್ ಮನವಿ ಕೊಡ್ಬೇಕು, ಮಾತಾಡಂಗಿಲ್ಲ. ಏ ಹಂಗೆಲ್ಲ ಇರಲಿ. ಏ ನಾನು ನನ್ನ ID card ಹಾಕಿ ADC ಅಂತ ADC ಅಂತ ಇಲ್ಲಿ ಬಂದು ನಿಂತೀನಿ ನಮ್ಗಿಲ್ಲ. ನೀನ್ ಯಾರು ಅಂತ ಹೇಳ್ತಾರೆ? ನಿಮ್ಮನ್ನ ಏನಂತಾರ್ರಿ? ಏ ಸಾರ್ವಜನಿಕರಾಗಿದ್ರಿ ನೀವು, ಅರ್ಜಿ ಕೊಡ್ರಿ. ಅವೆಲ್ಲ ಪ್ರಶ್ನೆಗಳಲ್ಲ. ನಿಮಗೆ ಕಾರ್ಡ್ಗಳು ಹಾಕಿ ತೋರಿಸ್ತಾರ. ಏ ಅವೆಲ್ಲ ಬೇಡಪ್ಪ. ನಿನ್ ಮನೆಗೆ ಬಂದಿಲ್ಲ, ಮನೆಗೆ ಬಂದಿಲ್ಲ ಗೊತ್ತಾ? ನಿಮ್ ಮನೆಗೆ ಬಂದಿದ್ದಾನೆ. ನಿಮ್ ತರ ಮಾತಾಡ್ಬಿಟ್ರೆ ನಿಮ್ ಮನೆಗೆ ಬಂದಿಲ್ಲ ಊಟಕ್ಕೆ, ನಿಮ್ ಮನೆಗೆ ಬಂದಿಲ್ಲ ಊಟಕ್ಕೆ. ಏ ನಿಮ್ ಮನೆಗೆ ಬಂದಿಲ್ಲ ನಿಮ್ ಊಟಕ್ಕೆ. ಏ ಸೇವೆ ಗೊತ್ತೈತೆ, ಗೊತ್ತೈತೆ, ಸೇವೆ ಮಾಡೋದ್ ಗೊತ್ತೈತೆ. ಯಾರು ಹೇಳೋದು? ಎಲ್ಲೈತ್ರಿ? ಎಲ್ಲೈತ್ರಿ? ಎಲ್ಲೈತೆ ಹೇಳ್ರಿ. ನೀನು ಕಾರ್ಡ್ ಕೇಳ್ತೀಯಲ್ಲ, ಎಲ್ಲಿದೆ ಕೊಡು, ಕೇಳು, ಕಾನೂನು ಕೊಡು. ಕಾರ್ಡ್ ಹಾಕ್ಯಂದ್ರೆ ಕೊಡಿಬೇಕಾ? ಏ ADC ಅನ್ನೋದು ನಾನು ನಿಂತಿದ್ದಿಲ್ಲ.
ನೋಡಪ್ಪ, ಲೈವ್ ಅಲ್ಲಿ ಹೋಗ್ತಾ ಇದೆ.
ನಾನು ADC ನಿಂತಿಲ್ಲ ಇಲ್ಲಿ. ಅಲ್ಲ, ನಾನು ADC ಅಂತ ಗೊತ್ತಿಲ್ವಾ? ಯಾಕೆ ಗೊತ್ತಾಗುತ್ತೆ? ಜನ ಇಲ್ವಾ? ಈ ತರ ಹಾಕಿ ನಿಮ್ ಶರ್ಟ್ ಹಾಕಿ ನಿಂತ್ಕೊಂಡ್ರೆ. ಏ ಯಾರನ್ನು ಅಷ್ಟಕ್ಕೊಂದು ಸೀರಿಯಸ್ ಆಗಿ ಮಾಡಬಾರ್ದು. ಇಲ್ಲಿ ಏನಂತ ಇಲ್ಲಿ ಏನ್ ಬಂದ್ರೆ ಸಾಲ್ವ್ ಆಗ್ಬೇಕಾ ಬೇಡ? ಸಾಲ್ವ್ ಆಗ್ಬೇಕು ಬೇಡ ರೀ. ಅಲ್ಲ ರೀ, ಸಾಲ್ವ್ ಆಗ್ಬೇಕಾ ಬೇಡ? ನೀವು ಬಂದಿರೋ ಸಮಸ್ಯೆ ಹೇಳಿ ಕೇಳಕ್ ಬಂದ್ರೆ ಯಾರಿಗೆ ಬನ್ನಿ.
ತಡೀರಪ್ಪ, ಈ ಕಡೆ ಬನ್ನಿ.
ನೀನ್ ಈ ತರ ಎಲ್ಲ ಆಡಳಿತನ ಈ ರೀತಿ ಕೇಳೋದಲ್ಲ. ನಿನಗೆ ಸಮಸ್ಯೆ ಐತಾ? ಸಮಸ್ಯೆ ಹೇಳು. ನೋಡಿ, ಸಮಸ್ಯೆ ಹೇಳ್ರಿ, ನಿಮ್ ಸಮಸ್ಯೆ ಹೇಳ್ರಿ, ಸಮಸ್ಯೆ ಕೇಳ್ಕೊಂತೀವಿ ನಾವು, ಸಮಸ್ಯೆ ಕೇಳ್ತೀವಿ. ADC ಅಲ್ದ ನಾನು ಬರ್ತಿದ್ನ ಇಲ್ಲಿಗೆ? ADC ಅಲ್ದ ಬರ್ತಿದ್ನ ಇಲ್ಲಿಗೆ? ಈ ತರ ಮಾಡಬಾರ್ದು, ಈ ತರ ಮಾಡಬಾರ್ದು. ಗೌರವಯುತವಾಗಿ ನಿಮ್ದು ಏನ್ ಮನವಿ ಇದೆ ಕೊಡಿ. ಮನವಿ ನಾವು ಜಿಲ್ಲಾಧಿಕಾರಿ ಗಮನಕ್ಕೆ ತರ್ತೀವಿ ನಾವು. ನೀವು ಆ ತರ ಮಾತಾಡಬಾರ್ದು. ನೀವು ID card ಅಂದ್ರೆ ನಾನು ID card ಹಾಕಿಂದ ಬರ್ಬೇಕಾ?
ಏ ವಿಡಿಯೋ ಮಾಡ್ರಪ್ಪ ನೀಟಾಗೆ, ಮಾಡ್ಸಿ ನೀಟಾಗೆ ವಿಡಿಯೋ.
ADC ಅನ್ನೋದು ನಾನು ಇಲ್ಲಿ ಬಂದಿನಿ. ಈಗಳಪ್ಪ ಮಾಡ್ಕೆ, ನಾನು ADC ಅಂತ ಬಂದು ನಿಂತ್ಕೊಂಡಿದ್ದೀನಿ. ನಿಮ್ಮ ಮನವಿಯನ್ನ ಕೊಡಿ.
ಸುಮ್ಮನಿರಪ್ಪ,
ನಾನು ಲೇಮನ್ ಅಲ್ಲಪ್ಪ, ಆಡಳಿತ ಮಾಡಿದ್ದೀನಿ.
ಸುಮ್ಮನೆ ಇರಪ್ಪ, ನಾವೊಂದು ಪ್ರಶ್ನೆ ಕೇಳೋಣ, ಹೋಗೋಣ.
ಕಡ್ಡಾಯವಾಗಿ ಐಡೆಂಟಿ ಕಾರ್ಡ್ ಹಾಕೊಳ್ಳತಕ್ಕಂಥದ್ದು ಸರ್ಕಾರಿ ಸುತ್ತೋಲೆ ಇದೆ. ಇದು ಕಡ್ಡಾಯವಾದಂಥ ಸರ್ಕಾರಿ ಸುತ್ತೋಲೆ ಇದೆ. ನಿಮ್ಮ ಚೀಫ್ ಸೆಕ್ರೆಟರಿ ಸಮೇತ ಕಡ್ಡಾಯ ID card ಹಾಕೊಳ್ಳೇಬೇಕು. It is a mandatory. ಪ್ರಶ್ನೆ ಮಾಡ್ತಕ್ಕಂಥದ್ದು, ಸರ್ಕಾರಿ ವ್ಯವಸ್ಥೆಯನ್ನು ಕೇಳ್ತಕ್ಕಂಥದ್ದು ಪ್ರತಿಯೊಬ್ಬ ದೇಶದ ನಾಗರಿಕನ ಕರ್ತವ್ಯ ಮತ್ತು ಹಕ್ಕು. Tax payers duty. You are all working under the tax payers money. ನಾವು ನಿಮ್ಮನ್ನ ಗೌರವಿಸ್ತೀವಿ, ನಿಮ್ಮನ್ನ ಪ್ರೀತಿಸ್ತೀವಿ. ಸರ್ಕಾರಿ ನಿಯಮಗಳನ್ನ ನೀವು ಪಾಲಿಸಬೇಕು ಅಂತಕ್ಕಂಥದ್ದು ನಿಯಮ, ಅದನ್ನಷ್ಟೇ ಕೇಳಿ ಆಯ್ತು, ಅಷ್ಟೇ. ಇದು ನೀವು ಕೇಳಿದ್ರೆ ಈ ನಾನು ADC ಆಗಿ ಇಲ್ಲಿಗೆ ಬಂದಿದ್ದೀನಿ, ನಿಮ್ಮ ಮನವಿ ಕೊಡಿ.
ವಿಷಯನ ಹೌದು, ಅದನ್ನ ಹೇಳಿ.
ಅದನ್ನ ನೀವು ನಾನು ಇವಾಗ ನೀವು ರೆಕಾರ್ಡ್ ಐತೆ, ನಾನು ಹೇಳ್ತೀನಿ ಕೇಳ್ರಿ.
ಆಮೇಲೆ ID card ಇಲ್ಲ ಹಾಕೊಳ್ತೀವಿ ಅಂತ ಹೇಳಿ. ಹೌದು.
ನಾನು ಈಗ ಊಟಕ್ಕೆ ಹೋಗೋ ಟೈಮ್ನಾಗ ಹೊರಗೆ ಬಂದಿದ್ದೀನಿ. ನಿಮ್ಮ ಮನವಿ ಕೊಡಿ, ಮನವಿಯನ್ನು ಜಿಲ್ಲಾಧಿಕಾರಿಗಳು
ನೀವು ಹಾಕೋಬೇಕು ಸರ್, ವಾದ ಮಾಡಬಾರ್ದು.
ಹಾಕೊಳ್ಳಿ, ದಯವಿಟ್ಟು ಹಾಕೊಳ್ಳಿ. ನಾವು ಊಟ ಟೈಮ್ನಲ್ಲಿ ನೀವು ಬಂದಿದ್ದೀರಾ, ಇರ್ಲಿ,
ಮಾಡೆ ಊಟಕ್ಕೆ ಹೋಗೋ ಟೈಮ್ಗೆ
ಆಯ್ತಪ್ಪ,
ನಾನು ನಿಮ್ಮ ಮನವಿ ಕೊಡಿ, ನಿಮ್ಮ ಮನವಿ ಕೊಡಿ.
ನಿಮ್ಮನ್ನ ಅಟೆಂಡ್ ಮಾಡೇ ಹೋಗ್ಬೇಕು
ನಾನು
ಧೈರ್ಯ ಇಲ್ಲ ಜನಸಾಮಾನ್ಯರಿಗೆ.
ನೋಡಿ ಸರ್, ಅಲ್ಲಲ್ಲ,
ಆಯ್ತಪ್ಪ, ನೀವು ಹೇಳ್ತಾ ಇದ್ದೀರಿ
ಇಲ್ಲ, ನಾವು ವಿಷ ಕುಡಿದೇ ಕುಡಿತೀವಿ.
ಬೇಡ ಬೇಡ ಬೇಡ, ಸುಮ್ಮನೆ
ಏ ಇಲ್ಲ, ನಾವು ಇವತ್ತು ವಿಷ ಕುಡಿದೇ ಕುಡಿತೀವಿ.
ಹೇಳುತ್ತೆ ಕೇಳಿ, ಸುಮ್ಮನೆ ಡಿಸ್ಟರ್ಬ್ ಆಗಿ
ಸುಮ್ನೆ ರೀ.
ಯಾಕಪ್ಪ ಅಂದ್ರೆ ನಾವು ಸೋತೋಗಿದ್ದೀವಿ, ನಾವು ಸೋತೋಗಿದ್ದೀವಿ. ನಾವು ಈಗ ಮನವಿ ಪತ್ರವನ್ನು ಕೊಡ್ತೀವಿ, ಮನವಿ ಪತ್ರವನ್ನು ಕೊಡ್ತಾ ಇದ್ದೀನಿ. ಇಲ್ಲಿ ನೋಡಪ್ಪ, ವಿಡಿಯೋ ಮಾಡ್ಕೊಳ್ಳಿ. ನಾನು ಕೊಡ್ತೀನಿ. ಯಾಕಪ್ಪ ಅಂದ್ರೆ ನಾವು 3 ವರ್ಷದಿಂದ ಓಡಾಡಿದೀವಿ. ನಮಗೆ ಕಷ್ಟ ಬೆಳೆದೋದು ಈಗ ನಮಗೆ
ಸುಮ್ಮನೆ
ಸರ್ಕಾರದವರು.
ಮಾತಾಡೋಣ, ಮಾತಾಡೋಣ ಮಾತಾಡೋಣ, ಸುಮ್ಮನೆ
ನೋಡಿ ಸ್ವಾಮಿ, ಇಲ್ಲಿ ಏನಾಗೈತೆ ಅಂದ್ರೆ, ಅವರಿಗೆ ಮೀನ್ ಬೇಕು ಅಂದ್ರೆ ಬೆಳ್ಸಕ್ಕೆ ರೈತರು ಬೇಕು, ಕೋಳಿ ಬೇಕು ಅಂದ್ರೆ ಬೆಳ್ಸಕ್ಕೆ ರೈತರು ಬೇಕು. ನಾಲ್ಕು ಕಾಸು ಹಣದಾಸೆ ತೋರಿಸಿ ನಮ್ಮಲ್ಲಿ ಮೀನ್ ಬೆಳೆಸ್ಕೊಂಡು ತಿಂದು ನಮ್ ಬಿಲ್ ಆಗಿಲ್ಲ. ಕೋಳಿ ಬೇಕು ಅಂದ್ರೆ ನಾವು ಕೋಳಿ ಬೆಳಿಬೇಕು, ರಾಗಿ ಬೇಕು ಅಂದ್ರೆ ರಾಗಿ ಬೆಳಿಬೇಕು, ಭತ್ತ ಬೇಕು ಅಂದ್ರೆ ಭತ್ತ ಬೆಳಿಬೇಕು. ಇವ್ರು ಸುಖ ಸುಖ ಪುಸ್ತಕ ಮೇಲೆ ಇರೋದಕ್ಕೋಸ್ಕರವಾಗಿ ನಾವು ಕಷ್ಟ ಪಡ್ಬೇಕೇನ್ರಿ? ಬಂದವ್ರೆ 4 ಸತಿ ಎನ್ಕ್ವೈರಿ ಮಾಡ್ಯಾರೆ. ಇವತ್ತು ಈ DCನೇ ಬಂದು ಎನ್ಕ್ವೈರಿ ಮಾಡ್ಲಿ. ನಮ್ಗೆ ಏನೇನು ಲೋಪದೋಷ ತಿಳ್ಕೊಳ್ಳೋದು ಬೇಡ, ಎಲ್ಲ ಕರೆಕ್ಟ್ ಆಗಿತ್ತು. ನಾವು ಅರ್ಜಿ ಕೊಟ್ಟು ಹೋಗ್ತಾನೆ ಇದೀವಿ. ಇವತ್ತಕ್ಕೂ ನಮ್ ಬಿಲ್ ಆಗಿಲ್ಲ. ಮೊನ್ನೆ ಕೂಡ ಹೇಳೋಗಿದ್ವಿ, ನಾನು ಇವತ್ತಿನ ವಿಷ ಕುಡ್ದೇ ಕುಡ್ತೀನಿ, ಇದು ಜವಾಬ್ದಾರಿ ಈ ಸಂಬಂಧಪಟ್ಟ DC ಆಫೀಸೇ ಕಾರಣ. ನಾವು ಕೇಳಿ ಕೇಳಿ ಸುಸ್ತಾಗಿದ್ದೀವಿ. ಅದಕ್ಕೆ DC ಸಾಹೇಬರು ಏನ್ ಸಾಲ್ವೇಷನ್ ಕೊಡ್ತಾರೆ ಕೊಡ್ಲಿ.
ಇಲ್ಲಿ ಆರಾಮಾಗಿರಿ, ಆರಾಮಾಗಿರಿ.
ಅವರು DLC ಕಮಿಟಿಯವರನ್ನೇ ಸ್ಥಳ ಮಹಜರ್ ಮಾಡಿದ್ದಾರೆ.
ಇಲ್ಲಿ ಈಗ ಮನೆ.
ಕೊಡಿ.
ಈಗ ಮಾತಾಡಿ, ಮಾತಾಡ್ತಾರೆ, ನಿಮಿಷ ಇರಿ, ಮಾತಾಡಿ.
ಅದನ್ನು.
ನಾನು ಮನವಿ ಕೊಟ್ರೆ
ಅಪರ ಜಿಲ್ಲಾಧಿಕಾರಿಯಾಗಿ ನಿಮ್ಮ ವ್ಯಾಪ್ತಿ ಇದೆಯಾ ಇಲ್ಲ? ಗಮನದ ವ್ಯಾಪ್ತಿ ಇದೆಯಾ ಇಲ್ಲ?
ಮನವಿ ಕೊಟ್ರಿ, ತಾವು ಬಂದಿದ್ರಿ.